ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಒಂದ್ ಕಥೆ ಓದಿದ್ದೆ. ಅದು ಎಷ್ಟಿಷ್ಟ ಆಗಿತ್ತಂದ್ರೆ ಕಂಡೋರ್ ಮನೆ ಬಿಟ್ಟಿ ಪೇಪರ್ ತಂದದನ್ ಕಟ್ ಮಾಡಿ ಜೋಪಾನವಾಗಿಟ್ಕೊಂಡಿದ್ದೆ. ಮೊನ್ನೆ ಹೀಗೆ ಏನೋ ಹುಡುಕ್ವಾಗ ಹಂಗೆ ಇದು ನೋಡಿದೆ. ಅದಿಕ್ಕೆ ಈ ಕಥೆನ ಯಾಕೆ ಕಂಟೆಂಟ್ ಮಾಡಿ ಹಾಕಬಾರದು ಅಂತ ಹಾಕ್ದೆ. ಇದು ನಿಜವಾಗಲೂ ನಡೆದ ಕಥೆ ಅಂತ ವಿಜಯ ಕರ್ನಾಟಕ ಪೇಪರ್ಗೆ ಕಳಿಸಿದ್ದ ಕಥೆ ಇದು. ತುಂಬಾ ಚೆನ್ನಾಗಿದೆ, ಕಥೆನ್ ಪೂರ್ತಿ ಕೇಳಿ.
ನೆನಪಿದೆಯಾ ನಿನಗೆ? ನನ್ನ ನಿನ್ನ ಗೆಳತನ ಹೊಸೆತುಕೊಂಡದ್ದೇ ವಿಶೇಷ. ನಾವಿಬ್ಬರೂ ತೀರಾ ಬಾಲ್ಯದ ಗೆಳತಿಯರಲ್ಲದೇ ಹೋದರೂ, ನಮ್ಮಿಬ್ಬರ ಸ್ನೇಹ ಅದೆಷ್ಟು ಮಾಗಿತ್ತು ಅಲ್ವಾ? ಅಂದು ಹತ್ತನೇ ತರಗತಿಯ ಬೇಸಿಗೆ ಶಿಬಿರದ ಮೊದಲ ದಿನದ ಕ್ಲಾಸಿನಲ್ಲಿ, ನಾ ನಿನ್ನ ನೋಡಿದರೂ, ನೀ ನನ್ನ ನೋಡಿದರೂ ಮಾತಾಡಲೇ ಇಲ್ಲ. ಪರಿಚಯ ಇಲ್ಲದಿದ್ದರೂ ಮೊದಲು ಅವಳೇ ಮಾತಾಡಿಸಲಿ, ಆಗ ಪರಿಚಯ ಮಾಡಿಕೊಂಡರಾಯಿತು ಎಂದು ಬಿಗುಮಾನ ತೋರಿ, ಮುಖ ತಿರುಗಿಸಿಕೊಂಡದ್ದು ಇಂದಿಗೂ ನೆನಪಿದೆ. ಅದೇ ದಿನ ಸಂಜೆ ಕ್ಲಾಸ್ ಮುಗಿಸಿ ಮನೆ ಹೋಗುತ್ತಿದ್ದಾಗ, ನೀನಲ್ಲಿಯೇ ದಾರಿಯ ಪಕ್ಕ ನಿಂತು ತಲೆ ಕೆರೆದುಕೊಳ್ಳುತ್ತಾ ಅದೇನನ್ನೋ ತುಂಬಾ ಯೋಚಿಸಿದ್ದೆ. ನಿನ್ನ ಮುಖದಲ್ಲಿನ ಭಯ ಕಂಡು, ನಿನ್ನ ಹತ್ತಿರ ಬಂದ ನನ್ನನ್ನು ತಡಮಾಡದೆ, ಪ್ಲೀಸ್ ಶ್ರೀನಗರ ಗಾರ್ಡನ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀಯಾ ಅಂತ ಕೇಳಿಬಿಟ್ಟೆ. ಅಲ್ಲಿಯವರೆಗೂ ನೀನು ಬೆಳಗಾವಿಗೆ ಹೊಸಬಳು ಅಂತ ನಂಗೆ ಗೊತ್ತೇ ಇರಲಿಲ್ಲ. ತಮಾಷೆ ಅಂದ್ರೆ ಶ್ರೀನಗರ ಗಾರ್ಡನ್ಗಿಂತ ಸ್ವಲ್ಪವೇ ದೂರ ನಿಂತು ನೀನದನ್ನ ಹುಡುಕ್ತಾ ಇದ್ದೆ. ನಾನೆಷ್ಟೇ ವಿವರಿಸಿದರೂ ನಿಂಗೆ ತಿಳಿಯದೇ ಇದ್ದಾಗ, ನಾನೇ ನಿನ್ನನ್ನ ಅಲ್ಲಿಯವರೆಗೆ ಕರೆದುಕೊಂಡು ಹೋದೆ. ಗಾರ್ಡನ್ ತಲುಪುವವರೆಗೂ ಏನನ್ನೂ ಮಾತನಾಡದ ನಿನ್ನ ಕಂಡು, ನೀನು ನನ್ ಥರಾನೇ ಹೆಚ್ಚು ಮಾತಾಡಲ್ಲ ಅನ್ನಿಸಿತು. ಆದರೆ ಆಮೇಲೆ ಗೊತ್ತಾಯ್ತು ಕಣೆ ನೀನದೆಷ್ಟು ವಾಚಾಳಿ ಅಂತ. ನಾನಿಂದೇನಾದ್ರೂ ಅಲ್ಪ ಸ್ವಲ್ಪ ಹೆಚ್ಚು ಮಾತು ಕಲ್ತಿದ್ದೀನಿ ಅಂದ್ರೆ ಅದು ನಿನ್ನಿಂದಾನೇ. ಅದೇನೋ ಹೇಳ್ತಾರಲ್ಲ ಸಹವಾಸ ದೋಷ ಅಂತ. ಹಾಗೆ. ಹಾ, ಅದೆಲ್ಲ ಇರಲಿ, ಮಾರನೇ ದಿನ ಬೆಳಗ್ಗೆ ಖಾಲಿ ಇದ್ದ ನನ್ನ ಪಕ್ಕದ ಸ್ಥಳದಲ್ಲಿ ಗಡಿಬಿಡಿಯಲ್ಲಿ ಬಂದು ಕುಳಿತು ನೆನ್ನೆ ನೀ ಮಾಡಿದ ಸಹಾಯಕ್ಕೆ thank you ಅಂದೆ. ಅಷ್ಟಾದರೂ ನಮ್ಮಿಬ್ಬರಿಗೆ ಪರಸ್ಪರರ ಹೆಸರು ಗೊತ್ತೇ ಇರಲಿಲ್ಲ. ಅದೇಗ್ ತಾನೇ ಗೊತ್ತಿರೋಕ್ ಸಾಧ್ಯ? ನಾವಿಬ್ಬರೂ ನಮ್ನಮ್ ಹೆಸರು ತಿಳಿದುಕೊಂಡಿರಲೇ ಇಲ್ಲ. ಇದರ ಅರಿವಿಗೆ ಬಂದ ತಕ್ಷಣ, ತಟ್ಟನೆ ನಿನ್ ಹೆಸರೇನು ಅಂತ ನೀನೇ ಮೊದಲು ಕೇಳಿದೆ. ನಾನು ವಿದ್ಯಾ, ನೀನು? ಎಂದು ಕೇಳಿದ್ದೆ ತಡ. ನಿನ್ ಹೆಸರು ಸೌಮ್ಯ, ಊರು, ಅಪ್ಪ ಅಮ್ಮ ಎಲ್ಲಾನೂ ಒಂದೇ ಉಸಿರಲ್ಲೇ ಹೇಳಿದ್ದೆ. ಅದೇ ನಮ್ಮಿಬ್ಬರ ಗೆಳೆತನದ ಆರಂಭ. ಅಂದಿನಿಂದ ಪ್ರತಿದಿನ ನಾವಿಬ್ಬರೂ ಹೋಗುವುದು, ಬರುವುದು, ಕ್ಲಾಸಲ್ಲಿ ಕುಳಿತುಕೊಳ್ಳುವುದು ಒಟ್ಟಿಗೆ ಆಗೋಯ್ತು. ಅದೊಂದಿನ ನನ್ ಪಕ್ಕ ಸಂಧ್ಯಾ ಬಂದು ಕುಳಿತಾಗ ನಿನ್ ಪಿತ್ತ ನೆತ್ತಿಗೇರಿ, ಅವಳೊಡನೆ ಸರಿಯಾಗ್ ಜಗಳ ಆಡಿ ಅವಳನ್ನು ಎಬ್ಬಿಸಿ ಬಿಟ್ಟಿದ್ದೆ. ಆಗ ನಾನೇ ನಿನ್ನನ್ನ ರಾಕ್ಷಸಿ ಅಂತ ಕರೆದಿದ್ದೆ. ನಾನ್ ಹಾಗ್ ಕರೆದ್ರೂ ಒಂಚೂರೂ ಕೋಪ ಇಲ್ಲದ ಗೆಲುವಿನ ನಗು ನಿನ್ ಮುಖದಲ್ಲಿತ್ತು. ಎರಡು ತಿಂಗಳು ಹೀಗೆ ಕಣ್ಮುಚ್ಚಿ ತೆರೆಯುವುದರಲ್ಲಿ ಕಳೆದಂತಿತ್ತು. ಅಂದು ಶಿಬಿರದ ಕೊನೆ ದಿನದ ಹಿಂದಿನ ದಿನ ರಾತ್ರಿ ಎಲ್ಲ ಹುಡ್ಗೀರು ಹಾಸ್ಟೆಲ್ನಲ್ಲೇ ಇರೋ ತೀರ್ಮಾನಕ್ಕೆ ಬಂದರು. ನನ್ನ ಮತ್ತು ನಿನ್ನನ್ನು ಅಲ್ಲೇ ಒತ್ತಾಯದಿಂದ ಇರಿಸಿಕೊಂಡರು.
ರಾತ್ರಿ ನಾವೆಲ್ಲರೂ ಹ್ಯಾರಿ ಪಾಟರ್ ಫಿಲ್ಮ ನೋಡ್ತಿದ್ರೆ ನೀನೊಬ್ಬಳೇ ನಿದ್ದೆ ಹೊಡೀತಿದ್ದೆ. ಅದ್ಯಾಕೋ ಗೊತ್ತಿಲ್ಲ ಸುಮ್ಮನೆ ಯಾವುದರ ಅರಿವೂ ಇಲ್ಲದ ಕುಂಭಕರ್ಣನ ತಂಗಿ ತರ ಮಲಗಿದ ನಿನ್ನ ಕಂಡು, ಸ್ವಲ್ಪ ತಮಾಷೆ ಮಾಡಬೇಕು ಅನಿಸಿತು. ಸುಮಾಳ ಐಡಿಯಾದಂತೆ ನಿನ್ನನ್ನ ನಾಗವಲ್ಲಿಯ ತರ ಸಿಂಗರಿಸಿ ಕೀಟಲೆ ಮಾಡಿದ್ದು ಇಂದಿಗೂ ಕಣ್ಮುಂದಿದೆ. ಅಂದು ಶಿಬಿರ ಮುಗಿದ ನಂತರ ನಿಮ್ಮೂರಿಗೆ ಮರಳಿದ ನೀನು ಎರಡು ವರ್ಷದ ನಂತರ, ಅಂದರೆ ಕಳೆದ ಡಿಸೆಂಬರ್ನಲ್ಲಿ ಐದು ದಿನ ಬೆಳಗಾವಿಲೇ ಇರೋಕ್ ಬಂದಿದ್ದೆ. ಆದರೆ ಊರಲ್ಲಿ ಪೂಜೆ ಇದ್ದಿದ್ದರಿಂದ ನಿನ್ನನ್ನೂ ನಮ್ಮೊಡನೆ ನಮ್ಮೂರಿಗೆ ಕರೆದುಕೊಂಡು ಹೋದೆ. ಅಂದು ನಾವು ಮನೆ ತಲುಪಿದ್ದು ಸರಿಯಾಗಿ ಮಧ್ಯಾಹ್ನದ ಹೊತ್ತಿಗೆ. ಹೋದೋರೆ ಕೈಕಾಲು ತೊಳೆದು ಎಲ್ಲರೊಡನೆ ಪಡಸಾಲೆಯಲ್ಲಿ ಊಟಕ್ಕೆ ಕುಳಿತು ಕೊಳ್ಳುವಷ್ಟರಲ್ಲೇ ನನ್ನ ಅಕ್ಕ ಅಣ್ಣಂದಿರೆಲ್ಲ ನಿನ್ ಬಗ್ಗೆ ತಿಳಿದುಕೊಳ್ಳೋ ಕುತೂಹಲರಿಂದ ಪ್ರಶ್ನೆಗಳ ಮಳೇನೇ ಸುರಿಸಿದ್ರು ಅಲ್ವಾ? ನೆನಪಿದೆಯಾ ನಿಂಗೆ? ನೀನಂದು ನಮ್ ಮನೆಯ ದಪ್ಪ ಕಂಬಗಳನ್ನ ತಬ್ಬಿ ಅಳೆಯೋದಕ್ಕೆ ಹೋಗಿ ಸೋತದ್ದು. ನನ್ನ ಅಣ್ಣನ ಮಗಳು ಬಿಂದು ನನ್ನನ್ನ ಕರೆಯೋ ಥರಾನೇ ನಿನ್ನನ್ನೂ ಅತ್ತೆ ಅಂತ ಕರೆದಾಗ ಹಿಗ್ಗಿ ಹೀರೆಕಾಯಾಗಿ ಅವಳಿಗೆ ಮಿಲ್ಕಿಬಾರ್ ಚಾಕ್ಲೇಟ್ ಕೊಟ್ಟಿದ್ದೆ, ನಿಂಗೊತ್ತಾ? ಇಂದಿಗೂ ಬಿಂದು ನಿನ್ನ ಮಿಲ್ಕಿ ಅತ್ತೆ ಅಂತಾನೇ ಕರೀತಾಳೆ, ನೆನಪಿದೆಯಾ? ಮಾರನೇ ದಿನ ಬೆಳಗ್ಗೆ ಹಂಡೆ ಬಿಸಿ ನೀರಿನ ಅಭ್ಯಂಗಕ್ಕೆ ಆಸೆ ಪಟ್ಟು ನಸುಕಿನ ನಾಲ್ಕು ಗಂಟೆಗೆ ಎದ್ದು ಒಲೆಗೆ ಸೌದೆ ಹಾಕಿ ನೀರು ಕಾಯಿಸಿದ್ದು. ಚಿಕ್ಕಮ್ಮ ಕೊಟ್ಟ ಹಬೆಯಾಡೋ ಕಾಫಿ ಕುಡಿದು ನಾಲಗೆ ಸುಟ್ಟುಕೊಂಡದ್ದು. ಕರಿಗುಡ್ಡಕ್ಕೆ ನಡೆದುಕೊಂಡೇ ಹೋಗೋ ಆಸೆಯಿಂದ ಅಣ್ಣನ ಕಾರಿನ ಕೀ ಬಚ್ಚಿಟ್ಟು ಪೂಸಿ ಹೊಡೆದನ್ನು. ಕರಿಗುಡ್ಡದ ಕಲ್ಲು ಬಸವನ ಕಿವಿಯಲ್ಲಿ ಪಿಸುಗುಟ್ಟಿದ್ದು. ಅಲ್ಲೇ ಕವಳಿಹಣ್ಣು, ನೇರಳೆ ಹಣ್ಣು, ಹುಣಸೆ, ನೆಲ್ಲಿಕಾಯಿ ಎಲ್ಲವನ್ನೂ ಬೇಕಾಬಿಟ್ಟಿಯಾಗಿ ಮೇಯ್ದು ರಾತ್ರಿಯಿಡೀ ತಲೆನೋವೆಂದು ಒದ್ದಾಡಿದ್ದು. ಮನೆ ಚಾವಣಿಯ ಮೇಲೆ ಬೆಳದಿಂಗಳ ಚಿತ್ತಾರ ಬಿಡಿಸಿದ್ದು. ಅಂದು ದೇವಸ್ಥಾನದಲ್ಲಿ ಪದ ಹಾಡುತ್ತಿದ್ದ ವಯಸ್ಸಾದ ಅಜ್ಜಿಯರನ್ನು ಕಂಡು ನಾವು ಮುದುಕೀರಾದರೆ ಹೇಗಿದ್ದೀವಿ ಅಂತ ಗಂಭೀರ ವಿಚಾರಧಾರೆಯ ಚರ್ಚೆಯಲ್ಲಿ ಮುಳುಗಿದ್ದು. ಉಕ್ಕಿ ಬಂದ ನಗುವನ್ನ ಒಂದಿಂಚೂ ಹಿಡಿದಿಡದೆ ಹೊರಹಾಕಿ ಸ್ವಚ್ಛಂದವಾಗಿ ನಕ್ಕ ನೆನಪು. ನಾನತ್ತರೆ ನಿನ್ನ ಕಣ್ಣಲ್ಲೂ ನೀರು ಚಿಮ್ಮಿದ ನೆನಪು. ಇಂದಿಗೂ ಇದ್ಯಾವುದೂ ಕೊಂಚವೂ ಮಾಸಿಲ್ಲ. ಸುರಿಯೋ ಮಳೆ, ಸಮುದ್ರದ ಅಲೆ, ಬೀಸೋ ಗಾಳಿ, ಸುಡೋ ಬಿಸಿಲಿಗೂ ಈ ನೆನಪುಗಳನ್ನ ಅಳಿಸೋಕಾಗೇ ಇಲ್ಲ. ಆದ್ರೆ ನೀನು ಇಂದು ಈ ಭೂಮಿ ಮೇಲೇನೇ ಇಲ್ಲ ಅನ್ನೋದನ್ನ ನಂಬೋಕಾಗ್ತಿಲ್ಲ. ಕಳೆದ ಎರಡು ತಿಂಗಳ ಹಿಂದಷ್ಟೇ ರಸ್ತೆ ಅಪಘಾತದಲ್ಲಿ ನೀನು ತೀರಿ ಹೋದದ್ದು ಒಂದೇ ಒಂದು ಕ್ಷಣದಲ್ಲಿ ಕನಸಾಗಿ ಬಿಡಲಿ ಅಂತ ಅನ್ನಿಸಿದೆ. ಹೇಯ್ ಡುಮ್ಮಿ, ಈ ಎಲ್ಲ ನೆನಪುಗಳ ನೆಪದಲ್ಲಿ ಇಂದಿಗೂ ನಿನಗೆ ನಾನ್ ಪತ್ರ ಬರೀತಿದ್ದೀನಿ. ಆದ್ರೆ ಓದೋಕೆ ನೀನೇ ಇಲ್ಲ. ಜೀವನ ತುಂಬಾ ಅನಿಶ್ಚಿತ, ನಾಳೆ ಏನಾಗುವುದು ಎಂದು ತಿಳಿದವರು ಯಾರೂ ಇಲ್ಲ. ಪ್ರೀತಿಯಿಂದ ಇಂದಿನ ಬದುಕನ್ನು ಸೊಗಸಾಗಿ ಬದುಕುವುದೊಂದೇ ದಾರಿ. ಧನ್ಯವಾದಗಳು. ವಿದ್ಯಾ, ಬೆಳಗಾವಿ, ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರದ ಹತ್ತು.